ಮೊದಲಿಗೆ ಸ್ನೇಹಿತರೆ, ನನಗೆ ಗೂಗಲ್ ಆ್ಯಡ್ಸನ್ಸ್ ಅವ್ರ ಕಡೆಯಿಂದ ನನಗೆ ಪಿನ್ ಬಂದಿದೆ ಸ್ನೇಹಿತರೆ. ಅದನ್ನು ಹೇಗೆ ರಿಮೂವ್ ಮಾಡೋದು, ಅದರಲ್ಲಿ ಎಷ್ಟು ನಂಬರ್ ಇರ್ತವೆ ಅನ್ನೋದನ್ನ ನಿಮ್ಗೊಂದು ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದು ಎಲ್ರಿಗೂ ಬರಲೇಬೇಕು ಕಂಪಲ್ಸರಿ, ಇದು ಬಂದಿಲ್ಲ ಅಂದರೆ ಯಾರೂ ಅರ್ನ್ ಮಾಡೋಕ್ಕಾಗಲ್ಲ. ಅದಾದಮೇಲೆ ಇನ್ನೂ ಕೆಲವೊಬ್ಬರು ನನ್ನ ಬಗ್ಗೆ ತುಂಬ ಹೊಗಳ್ತಾ ಇದ್ದೀರಾ, ನನಗೆ ಅದೆಲ್ಲ ಕಿವಿಗೆ ಬಂದು ಬೀಳ್ತಾ ಇದೆ. ಬಟ್ ನಮ್ಮ ಹಳ್ಳಿಗಳ ಕಡೆ ಒಂದು ಮಾತು ಹೇಳ್ತಾರೆ, ಹಂದಿ ಒನ್ಗೆ ಸೇರಿ ಕರ ಏನೋ ತಿಂತಂತೆ ಅಂತ. ಅದ್ರ ಬಗ್ಗೆ ಮುಂದೆ ಮಾತಾಡ್ತೀನಿ, ಪೂರ್ತಿ ವಿಡಿಯೋ ನೋಡಿ, ನಿಮ್ಗೆ ಖಂಡಿತ ಅರ್ಥ ಆಗುತ್ತೆ. ಬನ್ನಿ ವಿಡಿಯೋ ನೋಡೋಣ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಒಂದು ಗುಡ್ ನ್ಯೂಸ್ ಹೇಳಬೇಕು ಅಂತ ಬಂದಿದ್ದೀನಿ ಸ್ನೇಹಿತರೆ. ಅದು ಏನಪ್ಪ ಅಂತ ಹೇಳಿದ್ರೆ, ನನಗೆ ಗೂಗಲ್ ಆ್ಯಡ್ಸನ್ಸಿಂದ ಪಿನ್ನು ಬಂದಿದೆ ಸ್ನೇಹಿತರೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ಇನ್ನೂ ಕೂಡ ರಿಮೂವ್ ಕೂಡ ಮಾಡಿಲ್ಲ ನಾನು, ಏನು ಮಾಡಿಲ್ಲ. ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಆಮೇಲೆ ನಾನು ಅದನ್ನು ರೆಡಿ ಮಾಡೋಣ ಅಂತ ಇದ್ದೀನಿ ಸ್ನೇಹಿತರೆ. ಇದು ಬರೋಕ್ಕೆ ತುಂಬಾ ಕಷ್ಟಪಟ್ಟಿದ್ದೀವಿ, ಎಲ್ಲರೂ ಕೂಡ ಕಷ್ಟಪಡಬೇಕು, ಯಾಕಂದರೆ ಅಷ್ಟು ಸುಲಭವಾಗಿ ಸಿಗುವಂಥದ್ದಲ್ಲ ಇದು. ನನಗಂತೂ ತುಂಬ ಖುಷಿಯಾಗಿದೆ ಸ್ನೇಹಿತರೆ. ಗೂಗಲ್ ಆ್ಯಡ್ಸನ್ಸ್ ಅವರಿಂದ ನನಗೆ ಇವತ್ತಷ್ಟೇ ನನಗೆ ಮಧ್ಯಾಹ್ನ ನಮಗೆ ಪೋಸ್ಟ್ ಇಂದ ಬಂದಿದೆ. ತುಂಬ ಚೆನ್ನಾಗಿ ಒಳ್ಳೆ ಅಡ್ರೆಸ್ಗಳನ್ನ ಕರೆಕ್ಟಾಗಿ ಕೊಟ್ಟರೆ ಕರೆಕ್ಟ್ ಟೈಮ್ಗೆ ಅದು ನಮಗೆ ಏನು ತೊಂದರೆ ಇಲ್ಲದೆ ಬಂದು ತಲುಪುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇದನ್ನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡಲಿಕ್ಕೆ ಇಡ್ತಾ ಇದ್ದೀನಿ.
ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ, ಇನ್ನು ಮುಂದಕ್ಕೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಾವು ಅದನ್ನು ದೇವ್ರ ಹತ್ರ ಇಟ್ಟು ಅರಿಶಿನ ಕುಂಕುಮ ಅಕ್ಷತೆ ಹೂವು ಎಲ್ಲ ಇಟ್ಟು ಫಸ್ಟು ನಮ್ಮ ಮನೆ ದೇವರಿಗೆ ನಾನು ಪೂಜೆ ಮಾಡಿದೆ ಸ್ನೇಹಿತರೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಬಯಸ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಕಡೆ ಹೋಗೋಣ ನಾವು. ಮೊದಲಿಗೆ ಸ್ನೇಹಿತರೆ, ನಂದು ಗೂಗಲ್ ಆ್ಯಡ್ಸನ್ಸ್ ಅವ್ರ ಕಡೆಯಿಂದ ಪಿನ್ ಬಂತು ನಿನ್ನೆ. ಹಾಗಾಗಿ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನನ್ನ ಕನ್ನಡ ನಾಡಿನ ಜನತೆ ನಮ್ಮ ಕನ್ನಡ ಚಾನಲ್ಗಳಿಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಯಾವಾಗಲೂ ಕನ್ನಡದವ್ರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ಕನ್ನಡ ಚಾನಲ್ಗಳಿಗೆ ಕನ್ನಡದವರೇ ಸಪೋರ್ಟ್ ಮಾಡಿಲ್ಲ ಅಂದರೆ ಇನ್ಯಾರು ಸಪೋರ್ಟ್ ಮಾಡ್ತಾರಲ್ವಾ? ಹಾಗೆ ಸ್ನೇಹಿತರೆ, ನಾವು ಕೂಡ ಅಷ್ಟೇ 1000 ಸಬ್ ಆಯಿತು, 4000 ವಾಚಿಂಗ್ ಟೈಮ್ ಆಯಿತು. ಅದಾದಮೇಲೆ ನಮಗೆ ಮಾನಿಟೈಸೇಷನ್ ಅಪ್ಲೈ ಆಯಿತು. ಮಾನಿಟೈಸೇಷನ್ ಅಪ್ಲೈ ಆದಮೇಲೆ ನೆಕ್ಸ್ಟು ನಮಗೆ $10 ಮಾಡ್ಕೋಬೇಕು ಅನ್ನೋದಿರುತ್ತೆ. $10 ಮಾಡ್ಕೊಂಡಾದಮೇಲೆ ನಮಗೆ ಗೂಗಲ್ ಅವ್ರು ವೆರಿಫಿಕೇಷನ್ ಕಳಿಸ್ತಾರೆ ಒಂದು ಫಾರ್ಮ್, ಅದರಲ್ಲಿ ಫೋನಲ್ಲೇ ಇರುತ್ತೆ. ಆ ಫಾರ್ಮಲ್ಲಿ ನಾವಿರ್ತಕ್ಕಂಥ ಅಡ್ರೆಸ್ ಆಗಿರ್ಬೋದು ಪ್ರತಿಯೊಂದನ್ನು ನೀಟಾಗಿ ನಾವು ಮೆನ್ಷನ್ ಮಾಡಿದ್ರೆ ನೋಡಿ, ಈ ರೀತಿ $10 $10 ಆದಮೇಲೆ ನಾವಿರ್ತಕ್ಕಂಥ ಅಡ್ರೆಸ್ಗೆ ಡೈರೆಕ್ಟಾಗಿ ನಮಗೆ ಗೂಗಲ್ ಆ್ಯಡ್ಸನ್ಸ್ ಅವ್ರ ಕಡೆಯಿಂದ ಪಿನ್ ಬರುತ್ತೆ ಸ್ನೇಹಿತರೆ. ಇದರಲ್ಲಿ ಈ ಪಿನ್ನು ನಮ್ಮ ಕೈಗೆ ಸೇರಬೇಕು ಅಂದರೆ ನಾವು ನೀಟಾಗಿ ಅಡ್ರೆಸ್ಗಳನ್ನ ಮೆನ್ಷನ್ ಮಾಡಬೇಕು. ಆವಾಗಷ್ಟೇ ನಮಗೆ ನೀಟಾಗಿ ಇದು ನಮಗೆ ಬರೋಕ್ಕೆ ಸಾಧ್ಯ. ಕೆಲವರು ತುಂಬ ತಲೆ ಕೆಡಿಸ್ಕೊತೀರಾ, ಯೋಚನೆ ಮಾಡ್ತೀರಾ. ನೀಟಾಗಿ ನೋಡಿಕೊಂಡು ನಿಧಾನಕ್ಕೆ ನೀವು ಅಡ್ರೆಸ್ಗಳನ್ನೆಲ್ಲ ಮೆನ್ಷನ್ ಮಾಡಿ. ನಿಮ್ಮದು ಇನ್ನೊಂದು ಹೆಸರು ಏಂತ್ರಲ್ಲೋ ಇದ್ದರೆ ಇನ್ನೊಂದು ಹೆಸರು ಏಂತ್ರಲ್ಲೋ ಕೊಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ನೀಟಾಗಿ ಮೆನ್ಷನ್ ಮಾಡಿ ಸ್ನೇಹಿತರೆ. ಯಾಕೆ ಬರಲ್ಲ ನೋಡಿ, ನಮ್ಮ 15 ದಿವಸದಲ್ಲಿ ನಂದೆಲ್ಲ ಕ್ಲಿಯರ್ ಆಯಿತು. 15 ದಿವಸದಲ್ಲಿ ನನಗೆ ಮಾನಿಟೈಸೇಷನ್ ಅಪ್ಲೈ ಆಯಿತು. ಅದಾದಮೇಲೆ $10 ಮಾಡಿಕೊಂಡೆ. ಅದಾದಮೇಲೆ ನಂದು ಗೂಗಲ್ ವೆರಿಫಿಕೇಷನ್ ಅವರು ಏನೇನು ಅಡ್ರೆಸ್ ಎಲ್ಲ ಹೇಳಿದ್ರು ಆ ಅಡ್ರೆಸ್ ಎಲ್ಲ ನೀಟಾಗಿ ಮೆನ್ಷನ್ ಮಾಡಿದೆ. ಈಗ ಕರೆಕ್ಟಾಗಿ 15 ದಿವಸದಷ್ಟರಲ್ಲಿ ನನಗೆ ನೋಡಿದೆ ಗೂಗಲ್ ಆ್ಯಡ್ಸೆನ್ಸ್ ಅವ್ರ ಕಡೆಯಿಂದ ನನಗೆ ಪಿನ್ ಬಂದಿದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನನ್ನೆಲ್ಲ ಪ್ರೀತಿಯ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ನನಗೆ ಮೆಂಬರ್ಶಿಪ್ ತಗೊಂಡು ನನಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿದ್ದೀರಾ ಕೂಡ. ಅವರೆಲ್ಲರಿಗೂ ಕೂಡ thank you so much. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಪ್ರೋತ್ಸಾಹ ಹೀಗೆ ನನಗೆ ಕೊಡ್ತಾ ಇರಿ. ನಿಮ್ಮ ಮನೆ ಮಗಳು ASHARAJ KANNADA VLOGS ಮೇಲೆ ನಿಮ್ಮೆಲ್ಲರೂ ಆಶೀರ್ವಾದ ಪ್ರೀತಿ ಇರಲಿ ಅಂತ ನಾನು ಕೇಳ್ಕೊತೀನಿ ಸ್ನೇಹಿತರೆ. ನೀವು ಮೆಂಬರ್ಶಿಪ್ ತೊಗೊಂಡಿದ್ದು ಕೂಡ ನಂಗೆ ತುಂಬ ಖುಷಿ ಆಯಿತು. ನನಗೆ ಯಾರೆಲ್ಲ ಮೆಂಬರ್ಶಿಪ್ ತೊಗೊಂಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much. ನಿಮಗೂ ಕೂಡ ದೇವರು ಒಳ್ಳೇದು ಮಾಡಲಿ. ನೋಡಿ, ಇವತ್ತು ಈ ಗೂಗಲ್ ಆ್ಯಡ್ಸೆನ್ಸ್ ಪಿನ್ನು ತಗೊಳ್ಳಿಕ್ಕೂ ಕೂಡ ನೀವು ತುಂಬ ಕಾರಣವಾಗಿದ್ದೀರಾ. ತುಂಬ ಅಂದರೆ ತುಂಬ ಸಪೋರ್ಟ್ ಇದೆ ಇದರಲ್ಲಿ. ನಾನಂತೂ ತುಂಬ ಖುಷಿ ಪಡ್ತೀನಿ ಅದೊಂದು ಮಾತ್ರ. ಹಾಗೆ ಸ್ನೇಹಿತರೆ, ಇದು ಗೂಗಲ್ ಆ್ಯಡ್ಸೆನ್ಸ್ ಅವ್ರ ಕಡೆಯಿಂದ ಪಿನ್ನು ನೋಡಿ ಈ ರೀತಿ ಬರುತ್ತೆ. ನಾವು ಅದನ್ನ ಯಾವ ರೀತಿ ರಿಮೂವ್ ಮಾಡಬೇಕು ಅಂತ ಹೇಳಿದ್ರೆ ನೋಡಿ, ಅವ್ರು ಇಲ್ಲಿ ಕೊಟ್ಟಿರ್ತಾರೆ, ತುಂಬ ಚೆನ್ನಾಗೇ ಈ ಲೈನ್ಸ್ಗಳನ್ನ ಕೊಟ್ಟಿರ್ತಾರೆ. ಗೂಗಲ್ ಆ್ಯಡ್ಸೆನ್ಸ್ ಅವ್ರ ಕಡೆಯಿಂದ ಪಿನ್ ಬಂದಾಗ ನೋಡಿ ಈ ರೀತಿ ನೀಟಾಗಿ ತಗೋಬೇಕು ಸ್ನೇಹಿತರೆ. ನೀಟಾಗಿ ಒಂದು ಮಾರ್ಕ್ ಇದೆಯಲ್ವಾ, ಅಲ್ಲೇ ನೀಟಾಗಿ ಅದನ್ನ ಬಿಡಿಸ್ಕೋಬೇಕು. ಯಾಕಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕಷ್ಟ. ಏನು ಅಂದರೆ ಇದು ಎಷ್ಟು ಇಂಪಾರ್ಟೆಂಟ್ ಅಂದರೆ ಸ್ನೇಹಿತರೆ, ನಮ್ಮದು ಈ ATM ಕಾರ್ಡಲ್ಲಿ ಪಿನ್ ನಂಬರ್ ಇರುತ್ತಲ್ವಾ, ಆ ಪಿನ್ ನಂಬರ್ ನಾವು ಹೇಗೆ ಬೇರೆಯವ್ರಿಗೆ ಹೇಳಲ್ವೋ ಅದೇ ರೀತಿ ಇದನ್ನು ಅಷ್ಟೇ ನಾವು ಕೇರ್ಫುಲ್ಲಾಗೆ ಹ್ಯಾಂಡ್ಲ್ ಮಾಡಬೇಕು. ಇದನ್ನು ಒಬ್ರಿಗೆ ಶೇರ್ ಮಾಡೋದಾಗಿರ್ಬೋದು, ಇದ್ರ ಪಿನ್ ಈ ಥರ ಇದೆ, ಅದ್ರ ಪಿನ್ ಆ ಥರ ಇದೆ ಅಂತ ಒಬ್ರಿಗೆ ಹೇಳೋದಾಗಿರ್ಬೋದು, ಅವರೇ ಇದ್ರಲ್ಲಿ ಮೆನ್ಷನ್ ಮಾಡ್ಬಿಟ್ಟಿರ್ತಾರೆ ನೀವು ಎಷ್ಟು ಕೇರ್ಫುಲ್ಲಾಗೆ ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿರ್ತಾರೆ. ಹೇಳಿದಾರೆ ನೋಡಿ, please do not share the code with anyone and know that Google will never call you and ask for your code ಅಂತ ಹೇಳಿದಾರೆ ನೋಡಿ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ ಅವ್ರು ಎಷ್ಟು ಹುಷಾರಾಗಿ ಇಟ್ಕೊಳ್ಳಿ ಇದನ್ನು, ತುಂಬ ಇಂಪಾರ್ಟೆಂಟು ಸ್ನೇಹಿತರೆ. ಇದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಮಾತ್ರ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಇದನ್ನು ನಾವು ಹೇಗೆ ನಾವು ATM ಕಾರ್ಡಲ್ಲಿ ಆ ಪಿನ್ ನಂಬರ್ ಇರುತ್ತೋ ಅದ್ರ ಥರನೇ ಇದನ್ನು ಅಷ್ಟೇ ನಾವು ತುಂಬ ಕೇರ್ಫುಲ್ಲಾಗಿ ಇಟ್ಕೋಬೇಕು. ಇದನ್ನು ಯಾರಾದ್ರೂ ಶೇರ್ ಮಾಡೋದಾಗಿರ್ಬೋದು, ಇನ್ನೊಂದು ಇನ್ನೊಂದು ಮಾಡೋಕ್ಕೆ ಹೋಗಬಾರ್ದು ಸ್ನೇಹಿತರೆ. ಅದನ್ನು ರಿಮೂವ್ ಮಾಡಿದ್ವಿ. ನಾನು ನಮ್ಮ ಮನೆಯವರೇ ಕುತ್ಕೊಂಡು ನೀಟಾಗಿ ಅದನ್ನೆಲ್ಲ ಅಪ್ಲಿಕೇಶನ್ ಫಾರ್ಮಲ್ಲಿ ಈ 6 ನಂಬರ್ ಇರ್ತವೆ, ಆ ನಂಬರ್ನ ಅದು ಎಲ್ಲಿ ಕೊಟ್ಟಿರ್ತಾರೆ ಅಂತ ಹೇಳಿದ್ರೆ ಸ್ನೇಹಿತರೆ ನೋಡ್ತಾ ಇರ್ಬೋದು. ಇದು ಗೂಗಲ್ ಇದು ಈ ಕವರ್ ಇದೆ ಅಲ್ವಾ, ಇದು ಪೂರ್ತಿ ಇದೆ. ಇದು ಇದ್ರ ಒಳಗಡೆ ಈ ಥರದೊಂದು ಫಾರ್ಮ್ ಇರುತ್ತೆ ನೋಡಿ, ಈ ಥರದೊಂದು ಸಿಂಗಲ್ಲು ನಂಬರ್, ಆ ಕಡೆ ನಂಬರ್ ಇದೆ, ಬಟ್ ಅದೆಲ್ಲ ತೋರ್ಸೋಕ್ಕಾಗಲ್ಲ. ಹಂಗಾಗಿ ನಿಮಗೆ ಹೇಳ್ತಾ ಇದ್ದೀನಿ, ಬಂದರೆ ಹೇಗೆ ರಿಮೂವ್ ಮಾಡಬೇಕು, ಹೇಗೆ ಹುಷಾರಾಗಿ ಅದನ್ನು ಯಾರಿಗೂ ಶೇರ್ ಮಾಡಬಾರ್ದು ಅನ್ನೋ ವಿಚಾರದಿಂದ ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಪಾಪ ಗೊತ್ತಿಲ್ಲದಿರೋರು ಇರ್ತಾರೆ, ಅದನ್ನ ಇಂಥದ್ದೆಲ್ಲ ಕೆಲವೊಬ್ಬರು ಹೇಳಲ್ಲ. ಹಂಗಾಗಿ ನನಗೂ ತುಂಬ ಡೌಟ್ ಇತ್ತು, ಇದನ್ನ ಹೇಗಪ್ಪ ಓಪನ್ ಮಾಡೋದು, ಇದ್ರ ಯಾವ ಕಡೆ ಈ ಕಡೆ ಇರುತ್ತಾ ನಂಬರು, ಆ ಕಡೆ ಇರುತ್ತಾ ನಂಬರು, ಹೇಗೆ ತೆಗಿಬೇಕು ಅನ್ನೋದು ಭಯ ನನಗೂ ಕೂಡ ಇತ್ತು. ನನಗಾದ ಅನುಭವನ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ ಅಷ್ಟೇ.
ಈ ಸೈಡಲ್ಲಿ ಈ ನೋಡಿ, ಸೈಡಲ್ಲಿ ತೋರಿಸ್ತೀನಿ. ಈ ಸೈಡಲ್ಲಿ ಏನೂ ಇರಲ್ಲ. ಈ ಹಿಂದ್ಗಡೆ ಸೈಡ್ ಇರುತ್ತಲ್ವಾ, ಹಿಂದ್ಗಡೆ ಪೇಜ್ ಇರುತ್ತಲ್ವಾ, ಆ ಪೇಜಲ್ಲಿ ನಂಬರ್ ಇರುತ್ತೆ, 6 ನಂಬರ್ ಇರುತ್ತೆ ಸ್ನೇಹಿತರೆ. 6 ನಂಬರು ನೀಟಾಗೆ ನಾವು ತಗೋಬೇಕು. ನೀಟಾಗಿ ಅವ್ರು ಏನು ಮೆನ್ಷನ್ ಮಾಡಿದಾರೆ, ಅವ್ರು ಎಲ್ಲಿ ಕಟ್ ಮಾಡಿ ಎಲ್ಲಿ ತೆಗಿಬೇಕಂತ ಹೇಳಿದಾರೋ ಅಲ್ಲೇ ನೀಟಾಗಿ ತೆಗಿಬೇಕು. ಎಲ್ಲಂದ್ರಲ್ಲ ಅಂದ್ರೆ ಅದನ್ನು ತೆಗಿಬಾರ್ದು. ಆವಾಗ ನೀಟಾಗಿ 6 ನಂಬರ್ ಇರುತ್ತೆ. ಮತ್ತು ಇನ್ನೊಂದು ಫಾರ್ಮ್ ಇರುತ್ತೆ. ಇನ್ನು 6 ನಂಬರ್ನ ಫಿಲ್ ಮಾಡಿದ್ರೆ ಆ 6 ನಂಬರ್ ಬರುತ್ತಲ್ವ, ಅದನ್ನು ಅಲ್ಲಿ ಹಾಕಿದಾಗ ತುಂಬ ಚೆನ್ನಾಗಿ ಗ್ರೀನ್ ಕಲರ್ ಬರುತ್ತೆ. ಸಕ್ಸಸ್ಫುಲಿ ಅಂತ ಬಂತು ನಮಗೆ. ನೆನ್ನೆನೆಲ್ಲ ರೆಡಿ ಮಾಡಿಬಿಟ್ವಿ ನಾವು. ಅದಕ್ಕೆ ಸ್ನೇಹಿತರೆ, ಗೂಗಲ್ ಪಿನ್ ಬರಬೇಕು ಅಂದರೆ ನೀವು ಕರೆಕ್ಟಾಗಿ ಅಡ್ರೆಸ್ಗಳು ಕೊಡಬೇಕು, ಅದನ್ನು ಬಂದಾದ್ಮೇಲೆ ನೀಟಾಗಿ ತೆಗಿಬೇಕು, ಅದನ್ನು ಯಾರನ್ಗೂ ಶೇರ್ ಮಾಡಬಾರ್ದು, ಏನು ಮಾಡಬಾರ್ದು. ಇದನ್ನ ಭಾರಿ ಕೇರ್ಫುಲ್ಲಾಗಿ ಹುಷಾರಾಗಿ ಇಟ್ಕೊಂಡು ಇದನ್ನು ಹಾಕಾದ್ಮೇಲೆ ನಮಗೆ ಏನಾದರೂ ಸ್ವಲ್ಪ ಯೂಟ್ಯೂಬ್ ಕಡೆಯಿಂದ $100 ಆದಮೇಲೆ ನಮಗೆ ಅರ್ನಿಂಗ್ಸ್ ಬರುತ್ತೆ ಸ್ನೇಹಿತರೆ. ಇಷ್ಟಾಗಿತ್ತು ನನ್ನ ಗೂಗಲ್ ಆ್ಯಡ್ಸನ್ಸ್ ಪಿನ್ನನ್ನು ಹೇಗೆ ರಿಮೂವ್ ಮಾಡಿದೆ, ಹೇಗೆ ಹಾಕಿದೆ, ಅದರಲ್ಲಿ ಎಷ್ಟು ನಂಬರ್ ಇತ್ತು, ಅದನ್ನು ಹೇಗೆ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಬೇಕನ್ನೋದು ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕಾಗಿತ್ತು. ಹಂಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇನ್ನು ಮುಂದೆ ಸ್ನೇಹಿತರೆ, ಕೆಲವೊಬ್ಬರು ತುಂಬ ಹೊಗಳ್ತಾ ಇದ್ದೀರಂತೆ ನನ್ನನ್ನು. ಏನಂದರೆ 6,000 ಸಬ್ಬು ಮಾಡ್ಕೊಬಿಟ್ರೆ 6,000 ಜನನೂ ನೋಡ್ಬಿಡ್ತಾರಾ ಅಂತ. ಹಾಗಾದರೆ ನಿಮ್ಮ ಚಾನಲಲ್ಲಿ ತುಂಬ ಜನ ಸಬ್ಬಾಗಿದ್ದಾರೆ, ಹಂಗಾರೆ ನಿಮ್ಮ ವಿಡಿಯೋಸ್ಗಳನ್ನೂ ಅಷ್ಟೇ ಜನ ನೋಡ್ತಾ ಇದ್ದಾರಾ? ಯೋಚನೆ ಮಾಡಿ ಸ್ನೇಹಿತರೆ, ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ? ನಮ್ಮನ್ನು ಈ ಥರ ಬ್ಲೇಮ್ ಮಾಡಿ ಮಾತಾಡೋ ಬದಲು ನೀವು ಹೇಗೆ ತಮ್ನೇಲ್ ಹಾಕಬೇಕು, ಹೇಗೆ ವಿಡಿಯೋಸ್ ಮಾಡಬೇಕು, ನಾವು ಹೇಗೆ ಮೌನ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಲೈವ್ ಮಾಡಿ ಒಂದು 4-5 ಸಾವಿರ ಸಬ್ ಮಾಡಿಕೊಂಡು ಏನು ಕಿತ್ತು ದಬಾಕ್ತಾರೆ, ಆ ಥರ ಮಾತುಗಳೆಲ್ಲ ಹಾಡಬೇಡಿ ಸ್ನೇಹಿತರೆ. ಯಾಕಂದರೆ ಯಾವತ್ತೂ ಅಷ್ಟೇ ಒಂದು ಒಳ್ಳೆ ಮನ್ಸಿರೋರ್ನ ನೋಯಿಸಬೇಡಿ. ಅಂಥವ್ರಿಗೆ ದೇವರು ಕಾಯ್ತಾ ಇರ್ತಾನೆ. ಅಂಥವ್ರಿಗೆ ನೋವು ಕೊಟ್ಟರೆ ನಾನು ಯಾರದೇ ಸುದ್ದಿ ಸಮಾಚಾರಕ್ಕೆ ಹೋಗೋಳಲ್ಲ, ನಾನು ಯಾರ ವಿಚಾರಕ್ಕೂ ಹೋಗೋಳಲ್ಲ. ನಮ್ಮ ಪಾಡಿಗೆ ನಾವಿದ್ದೀವಿ. ಏನೋ ಭಗವಂತ ಕಣ್ಬಿಟ್ಟ ಆಯಿತು, 4-5 ಸಾವಿರ ಸಬ್ಬಾಯಿತು. ಹಾಗಾದರೆ ನೀವು ಯಾರನ್ನೂ ಸಬ್ಬು ಕೇಳೋದೇ ಇಲ್ವಾ? ನೀವು ಸಬ್ಬು ಕೊಡಿ ಅಂತ ನೀವು ಕೇಳಲ್ವಾ ಲೈವ್ಗೆ ಬಂದರೆ? ಹಾಗೆ ಏನೋ ಒಂದು ಇಷ್ಟ ಆಗಿರುತ್ತೆ. ಈಗ ಸಬ್ ಮಾಡ್ಕೊಂಡವರು ನಮ್ಗೆ ಏನೋ ಒಂದು ಕ್ವಾಲಿಟಿ ಇಷ್ಟ ಆಗಿರುತ್ತೆ, ಅವರು ಸಬ್ ಮಾಡ್ಕೊಂಡಿರ್ತಾರೆ. ನಾವು ವಿಡಿಯೋ ಹಾಕಿದ ತಕ್ಷಣ ಈಗ ಪ್ರೆಗ್ನೆನ್ಸಿ ವಿಡಿಯೋ ಹಾಕಿದ್ರೆ ಒಂದು 3ನೇ ಕ್ಲಾಸ್ 4ನೇ ಕ್ಲಾಸ್ ಮಗು ನೋಡೋಕ್ಕಾಗತ್ತಾ? ಅದಕ್ಕೆ ಏನು ಅರ್ಥ ಆಗುತ್ತೆ? ಅವ್ರಿಗೆ ಯಾವ್ಯಾವ ಕ್ವಾಲಿಟಿ ಬೇಕು ಆ ಕ್ವಾಲಿಟಿ ಮೇಲೆ ಅವರು ಸಬ್ಬು ಮಾಡ್ಕೊಂಡಿರ್ತಾರೆ. ಒಬ್ರಿಗೆ ಮಾತಾಡೋದು ಇಷ್ಟ ಆಗಿರುತ್ತೆ, ಒಬ್ರಿಗೆ ಹಾಡು ಹೇಳೋದು ಇಷ್ಟ ಆಗಿರುತ್ತೆ, ಒಬ್ಬೊಬ್ರಿಗೆ ಪ್ರೆಗ್ನೆನ್ಸಿ ಜರ್ನಿ ಹೇಗಿದೆ ಅನ್ನೋದು ಇಷ್ಟ ಆಗುತ್ತೆ. ಈಗ ಪ್ರೆಗ್ನೆನ್ಸಿ ಜರ್ನಿ ವಿಡಿಯೋ ಹಾಕಿದೀವಿ ಅಂದರೆ ಪ್ರೆಗ್ನೆಂಟ್ಗಳು ನೋಡ್ತಾರೆ, ಪ್ರೆಗ್ನೆಂಟ್ ಯಾರು ಸಂಬಂಧಪಟ್ಟಿರ್ತಾರೆ, ಈಗ ಪ್ರೆಗ್ನೆಂಟ್ ಆಗೋರು ಇರ್ತಾರೆ, ಪ್ರೆಗ್ನೆಂಟ್ ಆಗಿರೋರು ಇರ್ತಾರೆ, ಅವ್ರ ಬಗ್ಗೆ ಅದ್ರ ಬಗ್ಗೆ ಏನು ಮಾಹಿತಿ ಇದೆ ಅಂತ ತಿಳ್ಕೊಳ್ಳೋರು ನೋಡ್ತಾ ಇರ್ತಾರೆ. ಆ ರೀತಿ ಈಗ 6,000 5,000 ಸಬ್ಬಿದೆ ಅಂತಂದ್ರೆ ನಾನು ಯಾವುದೋ ವಿಡಿಯೋ ಹಾಕಿದ್ರು ಅವ್ರು ನೋಡ್ಬಿಡ್ಬೇಕಾ? ಅವ್ರಿಗೇನು ಮಾಡೋಕ್ಕೆ ಕೆಲಸ ಇರಲ್ವಾ? ಯೋಚನೆ ಮಾಡಿ.
ಅವ್ರಿಗೂ ಮನೆಗಳಿರ್ತವೆ, ಕೆಲಸಗಳಿರ್ತವೆ. ಏನೋ ನಾವು ಕೇಳೋದ್ರಿಂದ ಒಂದು ಸಬ್ಬಾಗಿ ಬ್ರದರ್ ನಿಮ್ಮಿಂದ ಹೆಲ್ಪ್ ಆಗುತ್ತೆ ಅಂತ ಕೇಳಿರ್ತೀವಿ, ಅವ್ರೊಂದು ಸಬ್ಬು ಕೊಟ್ಟಿರ್ತಾರೆ ನಮಗೆ. ಹಾಗಂತ ನಾವು ವಿಡಿಯೋ ಹಾಕಿದ ತಕ್ಷಣವೇ ನಾನು ನನ್ನ ವೀಡಿಯೋಸ್ಗಳೆಲ್ಲ ನೋಡ್ಬಿಡ್ಬೇಕು ಅನ್ನೋದಾದರೆ ನಿಮ್ಮದು ಹಾಗೆ ನೋಡಬೇಕಾಗಿತ್ತಲ್ವಾ? ಮತ್ತು ನಿಮ್ದು ಯಾಕೆ ಅಯ್ಯೋ 5,000 6,000 ಸಬ್ ಮಾಡಿಕೊಂಡು ಬೇರೆ 60 ಜನ 30 ಜನ 70 ಜನ ನೋಡ್ಕೊಂಡವ್ರೆ ಅದೇನು ಕಿತ್ತು ದಬಾಕ್ತಾರೋ ಅವೆಲ್ಲ ಬೇಡ ಸ್ನೇಹಿತರೆ. ನೀವು ಬೆಳೆಯೋದ್ರ ಬಗ್ಗೆ ಯೋಚನೆ ಮಾಡಿ. ಬೇರೆಯವರು ಬೆಳೆಯೋದು ಬಿಡೋದು ಅವ್ರವ್ರ ಇಷ್ಟ, ಅದು ಅವ್ರವ್ರ ಕಷ್ಟ. ನಿಮ್ಗೆ ಯಾಕೆ ಬೇಕು ಬೇರೆಯವ್ರ ಮನೆ ಕಷ್ಟ? ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ ಸ್ನೇಹಿತರೆ. ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ? ಅದೇ ಹೇಳ್ತಾರಲ್ಲ ನಮ್ಮ ಹಳ್ಳಿಗಳ ಕಡೆ, ಅದೇನೋ ಹಂದಿ ಒಂದು ಗಾಡಿ ಕರ್ರ ಏನೋ ತಿಂತಂತೆ, ಹಂಗೆ ಮಾಡ್ಕೋಬೇಡಿ ಸ್ನೇಹಿತರೆ. ಒಂದು ಒಳ್ಳೆ ಒಪಿನಿಯನ್ ಇದೆ ನಿಮ್ಮ ಮೇಲೆ, ಒಂದು ಒಳ್ಳೆ ಗೌರವಗಳಿದೆ. ಈ ಥರ ಮಾತಾಡಿ ನೀವು ಇನ್ನೊಬ್ರನ್ನ ಬ್ಲೇಮ್ ಮಾಡಿ ನೀವು ಬೆಳೆಯೋಕ್ಕಾಗೋದೇ ಇಲ್ಲ, ಖಂಡಿತ ಹೇಳ್ತೀನಿ. ನೀವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಇನ್ನೊಬ್ರ ಬಗ್ಗೆ 6,000 5,000 ಸಬ್ಬಿದ್ರೆ ಅವ್ರ ವಿಡಿಯೋಗಳು 30-40 ಜನ ಅಷ್ಟೇ ನೋಡ್ತಾ ಇರೋದು, ಅದೇನು ಕಿತ್ತು ದಬಾಕ್ಬಿಡ್ತಾರೆ, ಅವೆಲ್ಲ ಬೇಡ. ನಮ್ಮ ಹಣೆ ಬರ, ನಮ್ಗೆ ತಂದಾಕೋರಿದ್ದಾರೆ ಬಂದಾಕೋರಿದ್ದಾರೆ, ನಾವು ತಿನ್ಕೊಂಡಿದ್ದೀವಿ, ನಿಮ್ಗೆ ಯಾಕೆ ಬೇಕು ಈ ಕಷ್ಟ? ನಮ್ಮ ಉಸಾಬರಿ ನಿಮ್ಗೆ ಯಾಕೆ ಬೇಕು? ನೋಡಿ, ನೀವು ಮಾತಾಡಿರೋದ್ರಿಂದ ಇವತ್ತು ನಾನೊಂದು ವಿಡಿಯೋ ಮಾಡೋಕ್ಕೆ ಒಂದು ಅವಕಾಶ ಕೊಟ್ರಿ ನೋಡಿ. ಹಿಂಗೆ ಯಾವತ್ತೂ ಅಷ್ಟೇ, ಇವಾಗ ನೀವೇನೋ ಮಾತಾಡಿದ್ದೀರಾ, ಅವತ್ತಿನ ಟೈಮಲ್ಲಿ ನೀವೇನೋ ಮಾತಾಡಿದ್ದೀರಾ, ಅವತ್ತಿಗೆ ಮುಗ್ದೋಯ್ತು. ಬಟ್ ಇವಾಗ ನಾನು ಮಾತಾಡೋಕ್ಕೆ ನೀವೇ ಒಂದು ಕಾರಣ ಆದ್ರಿ, ಒಂದು ಕಂಟೆಂಟ್ ಕೊಟ್ಟಂಗಾಯ್ತು ನನಗೆ. ಯೋಚನೆ ಮಾಡಿ ನೀವೇನೆ. ಅದಕ್ಕೆ ಹೇಳೋದು, ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ. ನನ್ನ ವ್ಯೂವರ್ಸು ನೋಡೋರು ನೋಡ್ತಾರೆ, ನೋಡದೇ ಇದ್ರೆ ಇರ್ತಾರೆ. ನಿಮ್ಗೆ ಯಾಕ್ರಪ್ಪ ಬೇಕು ತಲೆನೋವು ತೊಂದರೆ ಅಂತ ನಾನು ಕೇಳೋದು. ಅದಕ್ಕೆ ದಯವಿಟ್ಟು ಸಾಧ್ಯವಾದಷ್ಟು ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ಇನ್ನೊಬ್ರ ಬಗ್ಗೆ ಯೋಚನೆ ಮಾಡಿ, ಇನ್ನೊಬ್ರ ಬಗ್ಗೆ ಬ್ಲೇಮ್ ಮಾಡಿ. 5,000 6,000 ಜನ ಸಬ್ಬಾಗ್ಬಿಟ್ರೆ ಸಾಕೆ, ಅದೇನು ಕಿತ್ತು ದಬಾಕ್ತಾರೆ, 40-30 ಜನ ನೋಡ್ತಾರೆ, ಇವೆಲ್ಲ ಯಾಕೆ ಬೇಕು? ನಾವೇನಾದರೂ ಮಾತಾಡ್ತಾ ಇದ್ದೀವಾ? ನಿಮ್ಮ ವಿಚಾರ ನಾವು ಮಾತಾಡ್ತಾ ಇದ್ದೀವಾ? ನಿಮ್ಮ ಬೇರೆಯವ್ರದ್ದು ವಿಚಾರ ನಾವು ಯಾಕೆ ಮಾತಾಡಬೇಕು? ಫಸ್ಟ್ ಆಫ್ ಆಲ್ ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕು. ನಮ್ಮ ಬಗ್ಗೆ ನಾವು ಯೋಚನೆ ಮಾಡೋಕ್ಕೆ ನಮ್ಗೆ ಟೈಮ್ ಇಲ್ಲ ಅಂತ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ. ನಿಮ್ಮಲ್ಲೂ ಸಾವಿರಾರು ಜನ ಸಬ್ಬಿದ್ದಾರೆ, ಹಂಗಂದ ಮಾತ್ರಕ್ಕೆ ಸಾವಿರಾರು ಜನ ನಿಮ್ಮ ವೀಡಿಯೋಸ್ಗಳನ್ನ ನೋಡ್ತಾ ಇಲ್ಲ, ನಾನು ನೋಡ್ತಾ ಇದ್ದೀನಿ. ಹಾಗೆ ಎಲ್ರಿಗೂ ಕೂಡ ಹಾಗೇನೆ, ಅವ್ರವ್ರಿಗೆ ಇಷ್ಟ ಬಂದಾಗ, ಅವ್ರವ್ರ ಇಷ್ಟ ವೀಡಿಯೋಗಳಾದಾಗ ಅವ್ರು ನೋಡೇ ನೋಡ್ತಾರೆ. ಎಲ್ಲ ಕ್ವಾಲಿಟೀಸು ಥರ ವೀಡಿಯೋಸ್ಗಳು ನಾವು ಮಾಡೋಕ್ಕಾಗಲ್ಲ. ಪ್ರತಿಯೊಂದು ಅವ್ರಿಗೇನು ಇಷ್ಟ ಆಗುತ್ತೋ, ಯಾವ ಕಂಟೆಂಟ್ ಆಗುತ್ತೋ ಅವಾಗ ನಮ್ಮದು ಚಾನಲ್ ಓಪನ್ ಮಾಡಿ ನೋಡ್ತಾರೆ. ಹಂಗಂತ 5,000 6,000 ಜನ ಸಬ್ಬಾಗಿದ್ದ ತಕ್ಷಣ ನಾನು ಹಾಕಿದ ವೀಡಿಯೋಸ್ಗಳೆಲ್ಲ ನೋಡ್ಬೇಕನ್ನೋದೇನು ಇಲ್ಲ. ಹೇಳೋಕ್ಕಷ್ಟೇ ಇಷ್ಟಪಡ್ತೀನಿ ಸ್ನೇಹಿತರೆ. ನಿಮ್ಮ ಬಗ್ಗೆ ನೀವು ಆದಷ್ಟು ಯೋಚನೆ ಮಾಡಿ, ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದು ಬಿಡಿ. ನಮ್ಮ ಪಾಡಿಗೆ ನಾವು ನಮ್ಮನ್ನ ಇರಕ್ಕೆ ಬಿಡಿ, ನಿಮ್ಮ ಪಾಡಿಗೆ ನೀವು.